ಸೊ ಈಗಾಗಲೇ ಸಿನಿಮಾ ರಿಲೀಸ್ ಆಗಿದೆ. ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ನೀವು ಈಗ ರಿವ್ಯೂಸ್ ಕೊಟ್ಟಿರೋದ್ರಲ್ಲೇ ನೋಡಿದ್ದೀರಾ, ಅದು ತುಂಬ ಜೆನ್ಯೂನ್ ರಿವ್ಯೂಸ್ ಆಗಿರುತ್ತೆ. Because ಇಲ್ಲಿ ಬಂದಿರೋ ಆಡಿಯನ್ಸ್ ಎಲ್ಲ ತುಂಬ ಅಂದರೆ ತುಂಬ ಇಷ್ಟಪಟ್ಟಿದ್ದಾರೆ. ಇವತ್ತಿಂದ ಎಲ್ಲ ಥಿಯೇಟರ್ಸಲ್ಲೂ ಬುಕಿಂಗ್ಸ್ ಓಪನ್ ಆಗಿದೆ. ಸೊ ದಯವಿಟ್ಟು ಎಲ್ಲ ಥಿಯೇಟರ್ಸ್ಗೆ ಹೋಗಿ ಸಿನಿಮಾ ನೋಡಿ, because ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀವು ನೋಡಬೇಕು, ನೀವು ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ದಯವಿಟ್ಟು ನಿಮ್ಮ ಸಪೋರ್ಟ್ ಬೇಕು, ಎಲ್ಲ ಥಿಯೇಟರ್ಸ್ಗೆ ಹೋಗಿ ನೋಡಿ. Thank you so much.
ಎಲ್ರಿಗೂ ನಮಸ್ಕಾರ. ಆ, ನಾವು ಹೆಚ್ಚೇನು ಹೇಳೋದು ಉಳಿದಿಲ್ಲ. ಥಿಯೇಟರ್ ಸಿನಿಮಾ ಇದೆ. ದಯವಿಟ್ಟು ಆದಷ್ಟು ಬೇಗ ಥಿಯೇಟರ್ಗೆ ಬಂದು ನಮ್ಮ ಸಿನಿಮಾನ ನೋಡಿ, ಆ, ನಮ್ಮನ್ನ ಹರಸಿ ಆಶೀರ್ವಾದಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ಆ, ಇಷ್ಟು ದಿನ ನಾವು ಈ ದಿನಕ್ಕೆ ಅಂತ ಕಾಯ್ತಿದ್ವಿ. ಆ, ಕೊನೆಗೂ ಆ ದಿನ ಬಂತು. ಆ, ಒಂದಷ್ಟು ಜನ ನೋಡಿದಾಗ ಏನು ಹೇಳ್ತಾರೆ ಅನ್ನೋದು ತುಂಬ ಕಾಯ್ತಿದ್ವಿ. ಆ, ಏನು ಹೇಳೋದು ಬೇಡಿತ್ತು ನಮ್ಗೆ ನಿಜವಾಗ್ಲೂ. ಸಿನಿಮಾ ಮುಗಿದ್ಮೇಲೆ ಒಂದು ಮೌನ ಬೇಕಿತ್ತು ನಮಗೆ. ಆ ಮೌನ ಸಿಕ್ಕಿದೆಯಲ್ಲ, ಅದೇ ಇವತ್ತು ಎಲ್ಲೋ ಒಂದು ಕಡೆ ಅದೇ ನಮಗೆ ಓಕೆ ನೀವು ಒಂದು ಮಟ್ಟಕ್ಕೆ ರೀಚ್ ಆಗಿದ್ದೀರಾ ಅಂತ ಹೇಳ್ಕೊಡ್ತದೆ. ಸೊ ಎಲ್ಲರೂ ಪ್ಲೀಸ್ ದಯವಿಟ್ಟು ಥಿಯೇಟರ್ಸ್ಗೆ ಬನ್ನಿ, ಆ, ಈ ಎಮೋಷನ್ಸ್ನ ಫೀಲ್ ಮಾಡಿ. ಆ, ಮುಂದೆ ತುಂಬ ಉಪಯೋಗ ಆಗುತ್ತೆ ನಿಮ್ಮ ಜೀವನದಲ್ಲೂ ಆ ಪ್ರೀತಿ ಸಂಬಂಧಗಳಿಗೆ. ಆ, ದಯವಿಟ್ಟು ಥಿಯೇಟರ್ಸ್ ಬನ್ನಿ, ಬುಕ್ ಮೈ ಶೋಲಿ ಬುಕ್ ಮಾಡಿ ಮತ್ತು ರಿವ್ಯೂಸ್ ಹಾಕಿ.
ಆಮೇಲೆ.
ನಿಮ್ಗೇನು ಅನಿಸ್ತು ಅನ್ನೋದನ್ನು ಇನ್ಸ್ಟಾಗ್ರಾಮಲ್ಲಿ ಮೆನ್ಷನ್ ಮಾಡಿ ನಮ್ಮನ್ನ ತಿಳಿಸಿ, ಸೊ that ನಮ್ಗೆ ಗೊತ್ತಾಗುತ್ತೆ ನಿಮ್ಗೆ ಏನು ಅನಿಸ್ತಿದೆ ಅಂತ. ಫಸ್ಟ್ ತ್ರೀ ಡೇಸ್ ತುಂಬ ಇಂಪಾರ್ಟೆಂಟು, ನಿಮ್ಮೆಲ್ರಿಗೂ ಗೊತ್ತಿದೆ ಫಸ್ಟ್ ತ್ರೀ ಡೇಸ್ ಅನ್ನೋದು ಎಷ್ಟು ಮ್ಯಾಟ್ರ್ ಆಗ್ತಿದೆ ಇವಾಗ ಹೊಸಬ್ರಿಗೆ ಅಂತ. ಆ, ಇಲ್ಲಿವರೆಗೂ ಬಂದಿರೋದೇ ತುಂಬ ದೊಡ್ಡ ಕಷ್ಟ, ಆದರೆ ಇವಾಗ ಈ ಫಸ್ಟ್ ತ್ರೀ ಡೇಸ್ ಉಳ್ಕೊಳ್ಳೋದು ಇನ್ನೂ ತುಂಬ ದೊಡ್ಡ ಚಾಲೆಂಜ್ ಆಗಿದೆ. ಸೊ ಪ್ಲೀಸ್ ಬನ್ನಿ, ಪ್ಲೀಸ್ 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 ದಯವಿಟ್ಟು ಕೇಳ್ಕೊತೀನಿ ಎಲ್ಲರೂ ಸಿನಿಮಾಗೆ ಬನ್ನಿ. ಎಂಟರ್ಟೈನ್ಮೆಂಟ್ ಜೊತೆಗೆ ನಿಮ್ಗೆ ಒಂದು ಒಳ್ಳೆ ಮೆಸೇಜು ಮತ್ತು ಪ್ರೀತಿ ಬಗ್ಗೆ ಒಂದು ಒಳ್ಳೆ ಅನುಭವ ಆಗುತ್ತೆ. ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಬಂದು ಆ, ಬಂದು ನೀವು ನಮಗೆ ಆಶೀರ್ವಾದ ಮಾಡಬೇಕು. Thank you so much.
ಇದ್ನಲ್ಲ ನಾನೇ ಹೇಳ.
ಜನ ಹೆಂಗ್ ರೆಸ್ಪಾನ್ಸ್ ಮಾಡ್ತಾರೆ?
ಭಾವತೀರ ಯಾನದಲ್ಲಿ ನಾನು ಒಂದು ಭಾಗ. ಅದು ಯಾವ ಭಾಗ ಅಂತ ನೀವು ಥಿಯೇಟ್ರಿಗೆ ಬಂದು ನೋಡಿ. ನಾನು ಎಲ್ಲರೂ ಹೇಳಿದ್ದಾರೆ, ನಾನು ಇನ್ನೊಂದು ವಿಷಯ ಹೇಳಬೇಕು ಅಂತಿದ್ದೀನಿ ಅಂತಂದರೆ, ಸಾಮಾನ್ಯ ಆ, ಈ ಥರ ಫಸ್ಟ್ ಶೋ ಅಥವಾ ಪ್ರೀಮಿಯರ್ ಶೋ ಅಂತಂದರೆ ಎಲ್ರಿಗೂ ಯಾರು ಸಿನಿಮಾ ಪ್ರೊಡ್ಯೂಸರ್ಸ್ ಇರ್ತಾರೋ ಅವರೇ ಟಿಕೆಟ್ ಕೊಟ್ಟು ಆ, ಬನ್ನಿ ಥಿಯೇಟ್ರಿಗೆ ಅಂತ ಹೇಳಿ ಜನಗಳನ್ನು ತುಂಬಿಸ್ತಾರೆ. ನಮ್ಮ ಅದೃಷ್ಟಕ್ಕೆ ಹಾಗಾಗಿಲ್ಲ. ನಾವು ಆರ್ಟಿಸ್ಟ್ಗಳ ಕಡೆಯಿಂದ ಏನು ಬಂದಿದ್ದೀವೋ ಅಂದರೆ ನಾವು ನಾವೇ ನಮ್ಮನೆಯಿಂದನೂ ನಾನು ಯಾರನ್ನೂ ಕರ್ಕೊಂಡು ಬಂದಿಲ್ಲ. ಯಾಕೆಂದರೆ ಇವತ್ತು ವೀಕ್ ಡೇ ಅಂತ ಎಲ್ರಿಗೂ ಗೊತ್ತು. ಅಂಥದ್ರಲ್ಲೂ ಎಲ್ಲರೂ ಅವರೇ ಟಿಕೆಟ್.